ಆತ್ಮೀಯ ರೈತ ಬಾಂಧವರೇ, ನಿಮ್ಮಲ್ಲಿಯೂ ಕೂಡ ಬಾಳೆ ಬೆಳೆಯಲ್ಲಿ ಕಳೆಗಳನ್ನು ನಿರ್ವಹಣೆ ಮಾಡೋದು ಕಷ್ಟ ಆಗ್ತಾ ಇದೆಯಾ? ಹಾಗಾದರೆ ಈ ಒಂದು ವಿಡಿಯೋ ನೋಡಿದ ಮೇಲೆ ಆ ಒಂದು ಪ್ರಾಬ್ಲಮ್ಮು ಸಾಲ್ವ್ ಆಗಬೇಕು. ಓಕೆ, ಮೊದಲ ಏಳರಿಂದ ಹದಿನೈದು ದಿನದ ತನಕ ತಾವು ಪೆಂಡಿಮಿಥಾಲಿನ ಅಪ್ಲಿಕೇಶನ್ ಮಾಡ್ಬೋದು. ಅದು ಸ್ಟಾಂಪ್ ಅಂತ ನಿಮಗೆ ಮಾರ್ಕೆಟಲ್ಲಿ ಸಿಗುತ್ತಾ. ಅದನ್ನು ನೀವು ಎರಡೂವರೆ ಲೀ ಎರಡೂವರೆ ಎಮ್ ಎಲ್ ಪರ್ ಲೀಟರ್ ಹಾಕ್ಕೊಂಡು ಸಿಂಪಡಣೆ ಮಾಡ್ಕೊಳ್ಳಿ, ಕಳೆಗಳ ನಿರ್ವಹಣೆ ಆಗ್ತದೆ. ಅದಿಲ್ಲ ಅಂತ ಹೇಳಿದ್ರೆ ಆಕ್ಸಿಫ್ಲೋರ್ಫೆನ್ನು ನಿಮಗೆ ಗೋಲ್ ಅಂತ ಮಾರ್ಕೆಟಲ್ಲಿ ಸಿಗ್ತದ, one M L per litre, ಅದನ್ನು ಹಾಕ್ಕೊಳ್ಳಿ, ಅದನ್ನು ಕೂಡ ನಿಮಗೆ ಕಳೆಗಳ ನಿರ್ವಹಣೆಯನ್ನು ಮಾಡ್ತದೆ. ಅದಾದ ನಂತರ ಹದಿನೈದರಿಂದ ಹದಿನೈದರಿಂದ ಮೂವತ್ತೈದು ದಿನಗಳು ಅಥವಾ ಅದಕ್ಕಿಂತ ನಂತರದ ದಿನಗಳಲ್ಲಿ ನೀವು ಗ್ಲೈಫೋಸೇಟನ್ನು, ಅಂದರೆ ನೀವೇನು ರೌಂಡಪ್ ಅಂತ ಯೂಸ್ ಮಾಡ್ತಾ ಇದ್ದೀರಾ, ಅದನ್ನು ಐದರಿಂದ ಹತ್ತು M L per litre depend on ಕಳೆಗಳು ಎಷ್ಟಿದೆ ಅನ್ನೋ ಆಧಾರದ ಮೇಲ್ಗಡೆ ಸಿಂಪಡಣೆ ಮಾಡ್ಕೊಳ್ಳಿ, ಕಳೆಗಳ ನಿರ್ವಹಣೆ ಆಗ್ತದೆ. ಎರಡನೇದು ಗ್ಲೈಫೋಸೈನೇಟ್ ಅಮೋನಿಯಮ್ಮು ಎಂಟರಿಂದ ಹತ್ತು ಎಮ್ ಎಲ್ ಪರ್ ಲೀಟ್ರು, ಅದು ನಿಮಗೆ ಮಾರ್ಕೆಟಲ್ಲಿ ಬಾಸ್ಟಾ ಆಗಿ ಅಥವಾ ಲಿಬರ್ಟಿ ಅಂತಕ್ಕಂಥ ನಿಮ್ಮಲ್ಲಿ ಸಿಗುತ್ತೆ, ಅದನ್ನು ಕೂಡ ಸಿಂಪಡಣೆಯನ್ನು ಮಾಡ್ಕೊಳ್ಳಿ. ಅಥವಾ ಅದಿಲ್ಲ ಅಂತ ಹೇಳಿದ್ರೆ ಓಕೆ, ಪ್ಯಾರಾಕ್ವಾಟ್ ಡೈಕ್ಲೋರೈಡು, ಅದು ನೀವು ಐದರಿಂದ ಏಳುವರೆ ಎಮ್ ಎಲ್ ನಿಮಗೆ ಗ್ರಮ್ಯಾಕ್ಝೋನ್ ಅಂತಕ್ಕಂಥ ನಿಮ್ಮದು ಸಿಗುತ್ತೆ, ಅದನ್ನು ಕೂಡ ತಾವು ಸಿಂಪಡಣೆಯನ್ನು ಮಾಡ್ಕೊಳ್ಬೋದು. ಯಾವುದೇ ಸಿಂಪಡಣೆಯನ್ನು ಅಂದರೆ ಫಾರ್ ಸಪೋಸ್ ಈಗ ಗ್ಲೈಫೋಸೇಟ್ ಆಗಿ ಆಗಿರ್ಬೋದು, ನೀವು ಸಿಂಪಡಣೆಯನ್ನು ಮಾಡುವಂಥ ಸಂದರ್ಭ ಗ್ಲೈಫೋಸೈನೇಟ್ ಆಗಿರ್ಬೋದು, ಅದು ಅವುಗಳನ್ನು ಸಿಂಪಡಣೆ ಮಾಡುವಂಥ ಸಂದರ್ಭದಲ್ಲಿ ಸಾಧ್ಯ ಆದಷ್ಟು ಗಿಡಗಳಿಗೆ ತಾಗದಂತೆ ಸಿಂಪಡಣೆಯನ್ನು ಮಾಡ್ಕೊಳ್ಳಿ. ಉತ್ತಮವಾದಂತಹ ಕಳೆ ನಿರ್ವಹಣೆಯನ್ನು ನಿಮ್ಮದಾಗಿಸ್ಕೊಳ್ಳಿ. ಧನ್ಯವಾದಗಳು.